Good morning friends, ಬುಧವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾನು ನಿನ್ನೆ ಕ್ಲಾಸಲ್ಲಿ ಹೇಳ್ತಾ ಇದ್ದೆ, ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನು ಹೇಳ್ತಾ ಅಂತ ಹೇಳ್ತೆ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಇವತ್ತಿನ ಮೊದಲನೇ word two five seven nine reasonable. Spelling ನೋಡಿ, R E A S O N reason A B L E reasonable. Reasonable ಅಂದರೆ ಯೋಗ್ಯವಾದ ಅಥವಾ ನ್ಯಾಯಯುತವಾದ ಅಂತಾಗುತ್ತೆ. ನಂತರ two five seven nine industrious ಅಂತಾಗುತ್ತೆ. Spelling ನೋಡಿ, I N D U S T R I O U S industrious ಅಂದರೆ ಸಹೋದ್ಯೋಗಿಯಾದ ಅಂತಾಗುತ್ತೆ. ನಂತರ two five eight zero touch, T O U S H touch ಅಂದರೆ ಮುಟ್ಟು ಅಥವಾ ಸ್ಪರ್ಶಿಸೋದಾಗುತ್ತೆ. Two five eight one understand. Spelling ನೋಡಿ, U N D E R under S T N D S T A N D understand ಆಗುತ್ತೆ, ಅಂದರೆ ತಿಳಿದುಕೊಳ್ಳು ಅಥವಾ ಗ್ರಹಿಸು ಅಂತಾಗುತ್ತೆ. ನಂತರ two five eight two recollect, R E re C O L L E C T collect, recollect ಅಂತ ಒಟ್ಟಾಗಿ ಹೇಳಿದ್ರೆ ಜ್ಞಾಪಿಸಿಕೊಂತಾಗುತ್ತೆ. ಟು ಫೈವ್ ಸೆವೆನ್ ಏಟ್ ಅಂತ ಹೇಳ್ತೀನಿ. ಇವಾಗ ಸ್ಪೆಲ್ಲಿಂಗ್ ತಪ್ಪಿತ್ತು, ಸ್ಪೆಲ್ಲಿಂಗ್ ಅಂತ ಹೇಳ್ತೀನಿ. R E A S O N reason A B L E reasonable ಆಗುತ್ತೆ. ಯೋಗ್ಯವಾದ ಅಂದರೆ ಯೋಗ್ಯವಾದ ಅಥವಾ ನ್ಯಾಯಯುತವಾದಂತಾಗುತ್ತೆ. ಅಂದರೆ ಯಾವುದಾದ್ರೂ ವಸ್ತುವನ್ನು ಶಾಪಲ್ಲಿ ಕೊಂಡುವಾಗ ಹೇಳ್ತಾರೆ ರೀಸನೇಬಲ್ ಪ್ರೈಸ್ ಅಂತ ಹೇಳ್ತಾರೆ, ಅಂದರೆ ನ್ಯಾಯಯುತವಾದ ಅಮೌಂಟ್ ಹೇಳ್ತಾರೆ. ನಮ್ಮ ಯುಟ್ಯೂಬ್ ಚಾನಲ್ಲು ನೋಡ್ತಾ ಇರೋರು ತುಂಬ ಜನ ಇದ್ದಾರೆ, ಆರುನೂರ ಎಂಟು ಜನ ನೋಡ್ತಾ ಇದ್ದಾರೆ ಈ ವಾರದಲ್ಲಿ ನೋಡ್ತಾ ಇದ್ದಾರೆ. ಆದರೆ ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾಯಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಾರ ಅಂದರೆ ಲಾಸ್ಟ್ ವೀಕು ಡಿಸೆಂಬರು ಹನ್ನೊಂದರಿಂದ ಡಿಸೆಂಬರ್ ಹದಿನೇಳವರೆಗೂ ಆರುನೂರ ಎಂಟು ಜನ ಮತ್ತೆ ಮತ್ತೆ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಹ ಸಹಾಯ ಮಾಡಿ ಫ್ರೆಂಡ್ಸ್. ಆದರೂ ದುಃಖದಿಂದ ಮುಂದುವರ್ಸ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. Two five eight three enquire ಅಂದರೆ ವಿಚಾರಿಸ್ಕೊಂತಾಗುತ್ತೆ. ಸ್ಪೆಲ್ಲಿಂಗ್ ಹೇಳ್ತೀನಿ, E N Q U I R E enquire ಅನ್ನಬೇಕು, ವಿಚಾರಿಸ್ಕೊಂತಾಗುತ್ತೆ. ನೀವು ಎಲ್ಲಾದರೂ ಹೋಗಿ ಶಾಪಲ್ಲಿ ಅಥವಾ ಬಸ್ ಸ್ಟ್ಯಾಂಡು ರೈಲ್ವೆ ಸ್ಟೇಷನಲ್ಲಿ ಕೇಳ್ತಾರಲ್ಲ, ಎನ್ಕ್ವೈರ್ ಮಾಡಬೇಕು. ಎನ್ಕ್ವೈರ್ ಅಂದರೆ ವಿಚಾರಿಸ್ಕೊಂತಾಗುತ್ತೆ. ನಂತರ two eight four inform. Spelling ಹೇಳ್ತೀನಿ, I N O N F R M form inform ಅಂದರೆ ತಿಳಿಸ್ಕೋ ಅಥವಾ ತಿಳಿಸ್ಕೋ ಅಥವಾ ವರ್ತಮಾನ ಕೊಡೋಂತಾಗುತ್ತೆ. Two five eight five suffer, S U double F E R suffer ಅಂದರೆ ಬಳಲು ಅಥವಾ ಕಷ್ಟ ಅನುಭವಿಸಿದಂತಾಗುತ್ತೆ. ನಂತರ two five eight six enjoy, E N J O I enjoy ಅಂದರೆ ಸುಖಪಡು ಅಥವಾ ಸುಖ ಅನುಭವಿಸಿದಂತಾಗುತ್ತೆ. ನಂತರ two five eight seven feel, F double E L feel ಅಂದರೆ ತಿಳಿ ಅಥವಾ ಮುಟ್ಟು ಅಂತಾಗುತ್ತೆ. ನಂತರ two five double eight taste, T A S T E taste ಅಂದರೆ ರುಚಿ ನೋಡೋದಾಗುತ್ತೆ. Two five eight nine smell, S M double E L S M E double L ವಾಸನೆ ನೋಡೋದಾಗುತ್ತೆ. Two five nine zero necessary, N E C E S S A R Y necessary ಅಂದರೆ ಅತ್ಯವಶ್ಯಕವಾದ ಅಂತಾಗುತ್ತೆ. Two five nine one con convenient. Spelling ನೋಡಿ, C O N con V I N E N T convenient convenient ಅಂದರೆ ಅನುಕೂಲವಾದಂತಾಗುತ್ತೆ. ನಂತರ two five nine two comfortable, S C O C O M F O R T A L E ಕಂಫರ್ಟೇಬಲ್ ಅಂದರೆ ಸುಖವಾದ, ವಸತಿಯುಳ್ಳ ಅಂತಾಗುತ್ತೆ. ಯಾವುದಾದ್ರೂ ಊರಲ್ಲಿ ಹೋಗಿ ನೀವು ಮನೆ ಮಾಡುವಾಗ ಕಂಫರ್ಟೇಬಲ್ ನೋಡ್ಕೋತೀರ. ನೋಡಿದರೆ ತುಂಬ ದುಃಖ ಆಗುತ್ತೆ, ಕಷ್ಟ ಆಗುತ್ತೆ, ನೋವಾಗುತ್ತೆ. ಆದರೂ ಹೇಳ್ತಾ ಇದ್ದೀನಿ. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ತಿಳಿಯೋಣ, ಕಲಿಯೋಣ, ಇಂಗ್ಲೀಷಲ್ಲಿ ಕಲಿಯೋಣ, ತಿಳಿಯೋಣ. ಹಾಗೆ ನೋಡ್ತಾ ಇರೋದು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಅಂದರೆ ನೀವು ಪೂರ್ತಿಯಾಗಿ ತಿಳ್ಕೊತೀರ. ಹಾಗೆ ಮಾಡಿದರೆ ಬುದ್ಧಿವಂತ ಆಗ್ತೀರಾ. ಹಾಗೆ ನಮ್ಮ ಯುಟ್ಯೂಬ್ ಚಾನಲ್ಗೆ SUBSCRIBE ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word ಇದೆ. Thank you much, bye, take care, see you soon.